ಕರ್ನಾಟಕ ರಾಜ್ಯದ ರಾಜಕೀಯ ಬಹಳ ಗೊಂದಲದ ಸ್ಥಿತಿಲಿದೆ.
ನೋಡಿ ಇಲ್ಲಿ ಕೊಡ್ರಿ.
ಎಲ್ಲ ಪಕ್ಷದಲ್ಲೂ ಗೊಂದಲ, ಗುಂಪುಗಾರಿಕೆ. ಇವತ್ತು ಮೊನ್ನೆ ನಂಗೆ ಆಶ್ಚರ್ಯ ಆಗಿತ್ತು, ಡಿ ಕೆ ಶಿವಕುಮಾರ್ ನಾನು ಒಬ್ಬಂಟಿಗನಾಗಿರ್ತೇನೆ, ನಾನು ಯಾವ ಕಾರ್ಯಕರ್ತರ ಹತ್ರ ಹೋಗಲ್ಲ, ಯಾವ ಶಾಸಕರಿಗೂ ಕೇಳಲ್ಲ, ಅವ್ರ ತೀರ್ಮಾನ ಪಕ್ಷ ತೀರ್ಮಾನ ಮಾಡಲಿ, ಇದು ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ಲೊಕೇಶನ್.
ಇಷ್ಟಕ್ಕೆ ನಿಲ್ಲತ್ತೆ ಅಂತಲ್ಲ, ಬರೀ ಮಬ್ಬ ಏನು ಗಂಟ್ಲಿನ ಮೇಲಿನ ಮಾತಾಗಬಾರ್ದು, ಅದು ಒಳಗಡೆನೇ ಇದ್ದುಕೊಂಡು ಗುಂಪುಗಾರಿಕೆ ಮಾಡಿ ನೋಡಿ ಹೆಂಗಾಗಿದೆ ಅಂತಂದರೆ, ಒಕ್ಕಲಿಗರೆಲ್ಲ ಒಟ್ಟಿಗೆ ಸೇರಿಕೊಂಡ್ರು. ಎಸ್ ಎಂ ಕೃಷ್ಣ ಅಂತ ವ್ಯಕ್ತಿನ ಅವ್ರ ಹೆಸರು ದುರುಪಯೋಗ ಮಾಡ್ಕೋತಿದ್ದಾರೆ, ಅವ್ರದ್ದು ಎಂಥ ಒಂದು ಕಾರ್ಯಕ್ರಮ ನಾವು ಮಾಡ್ತೀವಿ ಅಂತ. ಈ ಕಡೆ ಹಿಂದುಳಿದವರು, ದಲಿತರು ನಾವೆಲ್ಲ ಒಟ್ಟಿಗೆ ಸೇರ್ಕೋತೀವಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಗೊತ್ತಿಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು, congress ಪಕ್ಷ ಸರ್ವ ಜನಾಂಗದ ಶಾಂತಿಯ ತೋಟ ಈ ಮಾತು ಹೇಳ್ತಾ ಇದ್ದಾರೆ. ಆದರೆ ಜಾತಿ ವಿಷಬೀಜ congress ಪಕ್ಷದಲ್ಲಿ ಸಿಕ್ಕಾಪಟ್ಟೆ ಬಂದೋಗಿದೆ. ಮುಖ್ಯಮಂತ್ರಿ ನಮ್ಮ ಜಾತಿಯನ್ನಾಗಬೇಕು, ಉಪಮುಖ್ಯಮಂತ್ರಿ ನಮ್ಮ ಜಾತಿಯನ್ನಾಗಬೇಕು. ನೀವು ಜನಗಳಿಗೇನು ಬುದ್ಧಿ ಹೇಳೋದಿದ್ದೀರಿ? ಇದು congress ಪಕ್ಷದ ಸ್ಥಿತಿ ನೋಡ್ಬಿಟ್ರೆ ಆ ಮಹಾತ್ಮ ಗಾಂಧೀಜಿ ಇವತ್ತೇನು ಬದುಕಿದ್ದಿದ್ರೆ ನೇಣಕ್ಕೋತಿದ್ರೇನಪ್ಪ. ಇಷ್ಟು ಜಾತಿವಾದ ಇದು ಒಳ್ಳೇದಲ್ಲ. ಅವ್ರು congress ಪಕ್ಷವೂ ಒಂದು ಪಕ್ಷ ಇದೆ, ಅವರು ಕೂತು ಸಂಬಂಧಪಟ್ಟವ್ರನ್ನ ಕರೆದು ಚರ್ಚೆ ಮಾಡಿ ಯಾರು ಮುಖ್ಯಮಂತ್ರಿ ಮಾಡ್ತಾರೋ ಮಾಡಲಿ ಅವರು, ಇಲ್ಲ ಶಾಸಕರನ್ನು ಕೂರಿಸ್ಕೊಂಡು ವೋಟಿಂಗ್ ತೀರ್ಮಾನ ತಗೊಳ್ಳಿ, ಅವ್ರಿಗೆ ಬಿಟ್ಟಿದ್ದದು. ಆದರೆ ಹಿಂಗೆ ಜಾತಿ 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 ಮುಖಾಂತರ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೊರಟ್ರೆ ಯಾವ ನ್ಯಾಯ ಇದು? ಎಂ ಬಿ ಪಾಟೀಲ್ ನಾನೇ ಮುಖ್ಯಮಂತ್ರಿ ಆಗಬೇಕು ಅಂತಾರೆ, ಪರಮೇಶ್ವರ್ ನಾನೇ ಮುಖ್ಯಮಂತ್ರಿ ಆಗಬೇಕು ಅಂತಂತಾರೆ, ಜಾರಕಿಹೊಳಿ ನಾನೇ ಮುಖ್ಯಮಂತ್ರಿ ಆಗ್ಬೇಕಂತಾರೆ. ಯಾರು ಆಗ್ರಪ್ಪ, ನಿಮ್ಗೆ ನೂರ ನಲ್ವತ್ತು ಬಹುಮತ ಇದೆ, ನಿಮಗೆ ಬೇಡ ಅಂತ ಯಾರೂ ಅಂದಿಲ್ಲ. ಆದರೆ ಇಷ್ಟು ಗುಂಪುಗಾರಿಕೆ, ಅದು ಜಾತಿವಾದದ ಮುಖಾಂತರ ಮುಖ್ಯಮಂತ್ರಿ ಆಯ್ಕೆ ಮಾಡ್ತಿರೋದು ತುಂಬ ಅನ್ಯಾಯ. ಇದು ತುಂಬ ಸ್ಪಷ್ಟವಾಗಿ ನಾನು ಉಗ್ರವಾಗಿ ಖಂಡನೆ ಮಾಡ್ತೇನೆ.
ಸರ್, ಈಗ.